ಯಾವುದೇ ರಾಜ್ಯದಲ್ಲಿ ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೊನೆ ಒಂದು ವರ್ಷ ಇದ್ದಂಗೆ ಅದು ರಾಜಕೀಯ ಆಡಳಿತ ವಿರೋಧಿ ಅಲೆ ಬರುತ್ತೆ, ಅವರು ಸರಿಯಾಗಿ ಕೆಲಸ ಮಾಡಿದಾರ ಇಲ್ಲ ಅಂತ. ಆದರೆ ಸಿದ್ದರಾಮಯ್ಯವ್ರ ಸರ್ಕಾರ ಅಧಿಕಾರಕ್ಕೆ ಬಂದು 3 ತಿಂಗಳಲ್ಲಿ ಇವತ್ತು ಇವರು ಈ ರಾಜ್ಯ ನಡೆಸೋದಕ್ಕೆ ಯೋಗ್ಯತೆ ಇಲ್ಲ, ಇವರು ಸರಿಯಾದಂಥ ರೀತಿಯಲ್ಲಿ ಆಳ್ವಿಕೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಜನಕ್ಕೆ ಗೊತ್ತಾಗಿರೋದ್ರಿಂದ ಅವ್ರು ಇವತ್ತೇ ಯಾವುದು ಒಂದೇ ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ. ಹಿಂದೆ ಏನು ಬಿಜೆಪಿ ಸರ್ಕಾರ ಇದ್ದಾಗ ಹಣನ ಬಿಡುಗಡೆ ಮಾಡಿದ್ರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಡಾಕ್ಟರ್ ಸುಧಾಕರ್ ಅವರು ಮಂತ್ರಿಗಳಾಗಿದ್ದಾಗ ಏನು ಹಣ ತಂದಿದ್ರು ಅದೇ ಕೆಲಸಗಳೇ ಇವತ್ತು ಕೇಂದ್ರದಿಂದ ಕೊಟ್ಟಿರ್ತಕ್ಕಂಥ ಏನು ಕೊಂಡಿದೆ ಅದರಿಂದನೇ ಕೆಲಸ ನಡೀತಾರೆ. ರಾಜ್ಯ ಸರ್ಕಾರದಿಂದ ಯಾವುದು ಒಂದೇ ಒಂದು ನಯ ಪೈಸೆನೂ ಕೊಟ್ಟಿಲ್ಲ, ಅವ್ರ ಹತ್ರ ಹಣನೂ ಇಲ್ಲ ಅಲ್ಲಿ. ಇವತ್ತು ನೀವು ನೋಡಿದ್ದೀರಿ, ಕಾರ್ಮಿಕ ಇಲಾಖೆಯಲ್ಲಿ ಸಂತೋಷ್ ಲಾಡು 600 ರೂಪಾಯಿ ಕಿಟ್ಟನ್ನ 2600 ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು. ಮೀಟರ್ಗಳನ್ನ ಈಗ ಸ್ಮಾರ್ಟ್ ಮೀಟರ್ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ 5,000 6,000 ರೂಪಾಯಿ ಮೀಟರ್ನ 2,000 ರೂಪಾಯಿ ಮೀಟರ್ನ 900 ರೂಪಾಯಿ ಮೀಟರ್ನ ಅದನ್ನ 10,000 ರೂಪಾಯಿ ಮೀಟರ್ನ ಲೆಕ್ಕಾಚಾರ ಜನಗಳು ಕೊಡ್ತಾ ಇರೋದು. ಇವತ್ತು ಪಂಪ್ ಸೆಟ್ಗಳಿಗೆ ನಾವು ಹಿಂದೆ ನಮ್ಗೆ 25,000ರಿಂದ 50,000 ರೂಪಾಯಿ ಎಲ್ಲ ಮೋಟರ್ ಎಲ್ಲ ಸಿಗ್ತಾ ಇತ್ತು, ಇವತ್ತು 3 ಲಕ್ಷ ಕೊಡ್ಬೇಕು. ಏನು ಫೀಸ್ ಬೇರೆ, ಗಿಂಬಳ ಬೇರೆ, TCಗಳಿಗೆ. ಇವತ್ತು ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಜನನ ಮರಣ ಪ್ರಮಾಣ ಪತ್ರದಿಂದ ಹಿಡಿದು ರಿಜಿಸ್ಟ್ರೇಷನ್ ಫೀಸಿಂದ ಹಿಡಿದು ಪ್ರತಿಯೊಂದನ್ನು ಕಟ್ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಜನ ಕಟ್ ಮಾಡೋಂಥ ಟೈಮ್ ಹತ್ರ ಬಂದಿದೆ. ಇವತ್ತು ನಾನ್ CM ಆಗ್ಬೇಕು, ನಾನ್ CM ಆಗ್ಬೇಕಂತೇಳಿ 7-8 ಜನ ಬಟ್ಟೆಗಳು ಹೊಲ್ಸ್ಕೊಂಡು ಇವತ್ತು ಪೆರೇಡ್ ಮಾಡ್ತಾ ಇದ್ದಾರೆ ಅವರು ಫೈಲೂರು ನಾಯಕರ ಹತ್ರ ಡೆಲ್ಲಿಯಲ್ಲಿ. ಸಂದರ್ಭದಲ್ಲಿ ಇವತ್ತೇನು ಕಾಂಗ್ರೆಸ್ನವರು 115 ಎಕರೆ ಜಮೀನನ್ನು ಇಟ್ಕೊಂಡಿದ್ದಾರೆ. ಅವರು ಅಂತಿಮ ಸಂಸ್ಕಾರ ಮಾಡಿರ್ತಕ್ಕಂಥ ನೆಹರೂದಾಗಿರ್ಲಿ, ಇಂದಿರಾ ಗಾಂಧಿದಾಗಿರ್ಲಿ, ರಾಜೀವ್ ಗಾಂಧಿ ಅವ್ರು ಮಾಡಿರೋದಾಗ್ಲಿ, ಅವ್ರು ಬೆಳಗ್ಗೆ ಎದ್ದು ವಾಕಿಂಗ್ ಮಾಡ್ತಾರೆ, ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿ ಅವ್ರ ಮನ್ಸಲ್ಲಿ ತಿಳ್ಕೊಂಡು 115 ಎಕರೆ ಜಾಗ ಅದಕ್ಕೆ ರಿಸರ್ವ್ ಆಗಿ ಇಟ್ಟಿದ್ದಾರೆ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನನ ಪ್ರತಿಯನ್ನ ಜೋಪಲ್ಲಿ ಇಟ್ಕೊಂಡು ಓಡಾಡಂತ ಈ ರಾಹುಲ್ ಗಾಂಧಿ ಅವರು, ನಾನು ಅಹಿಂದ ನಾಯಕರು ಅಂತ ಹೇಳ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು, ಎಷ್ಟು ಜನ ಪರಮೇಶ್ವರ್ CM ಆಗೋದನ್ನ ತಪ್ಪಿಸಿದ್ಯಾರು, ಅವ್ರ ಚುನಾವಣೆ ನಿಂತಂತ ಸಂದರ್ಭದಲ್ಲಿ ಹೋಗಿ ಸೋಲ್ಸಿದ್ಯಾರು, JDS ಬಿಟ್ಟು ಕಾಂಗ್ರೆಸ್ ಬಂದಿದ್ದೇನಕ್ಕೆ ಕುಮಾರಸ್ವಾಮಿ ಅವ್ರು ನನ್ಕಿನ್ನ ಜೂನಿಯರ್, ನಾನಾದ್ಮೇಲೆ CM ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ಕೊಂಡು ಅಲ್ಲಿ ಜಗಳ ಆಡ್ಕೊಂಡು ಬಂದ್ರು. ಬಂದಾದ್ಮೇಲೆ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಸೀನಿಯರ್ನೆಲ್ಲ ಯಾವ ರೀತಿ ತುಳಿದ್ರು, ಖರ್ಗೆ ಅವ್ರನ್ನ ಯಾವ ರೀತಿ ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿದ್ರು, ಪ್ರಸನ್ನ ಕುಮಾರ್ ಯಾವ ರೀತಿ ಸೋತ್ರು, ಯಾವ್ಯಾವ ರೀತಿಯಲ್ಲಿ ಇವ್ರಿಗೆ ಪೈಪೋಟಿ ಕೊಡ್ತಾರೆ ಅನ್ನೋಂಥವ್ರನ್ನ ಯಾರ್ಯಾರು ಯಾವ ರೀತಿ ಸಂಹಾರ ಮಾಡಿದ್ರು ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಗೆಲ್ಲರೂ ಮಾಧ್ಯಮದವ್ರು ಗೊತ್ತಿರ್ತಕ್ಕಂಥ ವಿಷಯ.
ಇದನ್ನೆಲ್ಲ ಇಟ್ಕೊಂಡು ಪ್ರತಿ ಬೂತ್ಗಳಲ್ಲೂ ಪ್ರತಿ ಕಾಲೋನಿಗಳಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಒಂದು ಕಮ್ಯುನಿಟಿಗಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೂ ಕೊಟ್ಟಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಎಲ್ಲರಿಗೂ ಅರಿವು ಮೂಡಿಸ್ಬೇಕು, ಜನರ ಜಾಗೃತಿ ಮೂಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಜಾಗೃತಿ ಸಪ್ತಾಹ ಮತ್ತೆ ಭೀಮಸ್ಮರಣೆ ಕಾರ್ಯಕ್ರಮ ನಂಬ್ಕೊಂಡು ಇವತ್ತು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೌರವ ಕೊಟ್ಟರು, ಪಂಚತೀರ್ಥಗಳು ಅಂತೇಳಿ ಅವ್ರು ಹುಟ್ಟಿರ್ತಕ್ಕಂಥ ಜಾಗ, ಬೆಳೆದಿರ್ತಕ್ಕಂಥ ಜಾಗ, ಓದಿರ್ತಕ್ಕಂಥ ಜಾಗ, ಅವರಿದ್ದಂಥ ಮನೆಯನ್ನ ಯಾವ ರೀತಿ ಡೆವಲಪ್ಮೆಂಟ್ ಮಾಡಿದ್ದಾರೆ, ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ. ಗುಜರಾತಲ್ಲಿ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರು ಏನು ಈ ಕಾಂಗ್ರೆಸ್ ಅವರು ಸಂವಿಧಾನ ದಿನಾಚರಣೆ ಅನ್ನೋದನ್ನ ಬಿಟ್ಟು ಕಾನೂನು ದಿನಾಚರಣೆ ಅಂತೇಳಿ ಹಮ್ಮಿಕೊಂಡಿದ್ರು, ಅದನ್ನ ಸಂವಿಧಾನ ದಿನಾಚರಣೆ ಅಂತ ಮಾಡಬೇಕು ಅಂತ ಹೇಳಿ ಆನೆ ಮೇಲೆ, ಅಂಬಾರಿ ಮೇಲೆ, ಹೂವಿನ ಬುಟ್ಟಿಯಲ್ಲಿ ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ಹೆಣ್ಮಕ್ಳೆಲ್ಲರನ್ನು ಹೂವಿನ ಬುಟ್ಟಿಯಲ್ಲಿ ಸಂವಿಧಾನ ಪ್ರತಿ ಇಟ್ಕೊಂಡು ಮೆರವಣಿಗೆ ಮಾಡಿ ಆ ಸಂವಿಧಾನಕ್ಕೆ ಗೌರವ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು. ಇವತ್ತು ಕಾನೂನು ದಿನಾಚರಣೆಯನ್ನ ಲೀಗಲ್ ಡೇ ಅಂತ ಇಟ್ಕೊಂಡಿರ್ತ ಇದನ್ನೆಲ್ಲ ಇವತ್ತು ಸಂವಿಧಾನ ದಿನಾಚರಣೆ ಅಂತ ಹೇಳಿ ಗೌರವ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ, NDA ಸರ್ಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉಳ್ಕೊಂಡಿದ್ದಂಥ ಮನೆ, ಆಲಿಪುರದಲ್ಲಿರ್ತಕ್ಕಂಥ ಮನೆಯನ್ನ ಅವ್ರ ಸತ್ತಂತ ಸಂದರ್ಭದಲ್ಲಿ ಅವ್ರ ಪತ್ನಿಯನ್ನ ಖಾಲಿ ಮಾಡಿಸಿದ್ಯಾರು, ಅವರ ಬಾಡಿಯನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಏರ್ ಆಂಬುಲೆನ್ಸ್ಗೆ ಹಣ ಕಟ್ಟಿದ್ಯಾರು? ಅಂಗೈ ಅಗಲ ಜಾಗ ನೀವು ಡೆಲ್ಲಿಯಲ್ಲಿ ಕೊಡಕ್ಕೆ ಹೋಗ್ತಾ ಇಲ್ಲ, ನಿಮಗೆ 6 ಅಡಿಗೆ 3 ಅಡಿಗೆ ಕೊಡಕ್ಕೆ ಹೋಗ್ತಾ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಯನ್ನು ಇಟ್ಕೊಂಡು ನಾವು ಅಂಬೇಡ್ಕರ್, ನಾವು ಅಂಬೇಡ್ಕರ್, ನಾವು ಅಹಿಂದ ಲೀಡರ್ಗಳು ಅಂತ ಹೇಳ್ತಾ ಇದ್ದೀರಿ. ಓಟ್ ಚೋರಿ, ಓಟ್ ಚೋರಿ ಅಂತ ಹೇಳ್ತಾ ಇದ್ರಿ. ಕಳ್ಳರ ಬಾಯಲ್ಲಿ ಏನೇನು ಬರ್ತಾ ಇದೆ? ಅಂಬೇಡ್ಕರ್ ಅವಮಾನ ಮಾಡಿ ಓಟ್ಗೋಸ್ಕರ ಸಂವಿಧಾನ ಪ್ರತಿಯನ್ನ ಬಳಸ್ಕೊಂತ ಇರ್ತಕ್ಕಂಥದ್ದು. ಇವತ್ತು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಇಡೀ ದೇಶದಲ್ಲಿ ಯಾರು ಸೀರಿಯಸ್ ಲೀಡರ್ ಅಂತ ಹೇಳ್ಬಿಟ್ಟು ಯಾರು ತಿಳ್ಕೊಂಡೇ ಇಲ್ಲ. ಎಲ್ಲೆಲ್ಲಿ ರಾಹುಲ್ ಗಾಂಧಿ ಅವ್ರು ಹೋಗ್ತಾರೋ ಸುಮಾರು 95 ಚುನಾವಣೆಗಳಲ್ಲಿ, ಅದು ರಾಜ್ಯ ಚುನಾವಣೆ ಇರ್ಬೋದು, MP ಚುನಾವಣೆ ಇರ್ಬೋದು, ಬೇರೆ ಬೇರೆ ಚುನಾವಣೆಗಳಲ್ಲಿ ಸೋತಿರ್ತಕ್ಕಂಥ ಶತಕದ ಸೆಂಚುರಿ ಹತ್ತತ್ರ ಬರ್ತಾ ಇರ್ತಕ್ಕಂಥ ಈ ಫೈಲೂರ್ ರಾಹುಲ್ ಗಾಂಧಿ ಅವರು ಆ ಇಟಾಲಿ ಮೇಡಮ್ ಅನ್ನ ಮೆಚ್ಚೋದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ SCP TSP ಹಣವನ್ನ ಯಾವ ರೀತಿ ಗುಳುಂ ಮಾಡ್ತು, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿರ್ತಕ್ಕಂಥ ಹಣವನ್ನ, ಸುಮಾರು 181 ಕೋಟಿ ಹಣವನ್ನ ಯಾವ ರೀತಿ ತೆಲಂಗಾಣ ಚುನಾವಣೆಗೆ ಬಳಸ್ಕೊಂತು, ಯಾವ ರೀತಿಯಲ್ಲಿ ಸಿಕ್ಕಾಕೊಂಡ್ರು, ಸಿಕ್ಕಾಕೊಂಡಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಇದು 181 ಕೋಟಿ ಅಲ್ಲ, ಬರೀ 81 ಕೋಟಿ ಅಂದ್ರೆ ಅದೇನು ಕಳ್ತಾನ ಅಲ್ವಾ? ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರನ ತುಂಬಿ ತುಳುಕ್ತಾ ಇದೆ. ಜನನ ಮರಣ ಪ್ರಮಾಣ ಪತ್ರದಿಂದ ಹಿಡಿದು ರಿಜಿಸ್ಟ್ರೇಷನ್ ಫೀಸಿಂದ ಹಿಡಿದು ಪ್ರತಿಯೊಂದು ಬೆಲೆನ ರೈಸ್ ಮಾಡಿ ನಾವು ವಿದ್ಯಾನಿಧಿ ಅಂತ ಹೇಳ್ಬಿಟ್ಟು ಹೇಳಿ ಒಂದು ಸ್ಕೀಮ್ ಕೊಟ್ಟಿದ್ರಿ, ಅದನ್ನು ವಾಪಸ್ ತಗೊಂಡ್ರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಿಸಾನ್ ಸನ್ಮಾನ್ ಯೋಜನೆಗೆ 6,000 ಕೊಡ್ತಾ ಇದ್ರೆ, ರಾಜ್ಯದಿಂದ 4,000 ಕೊಡ್ತಾ ಇದ್ರೆ, ಅದನ್ನು ವಾಪಸ್ ತಗೊಂಡ್ರಿ. ಹಾಲು ಉತ್ಪಾದಕರಿಗೆ ಸಹಾಯಧನ ಕೊಡ್ತಾ ಇದ್ರಿ, ಅದನ್ನು ವಾಪಸ್ ತಗೊಂಡ್ರಿ. ಇವತ್ತು SCP TSP ಅಲ್ಲಿ SC ST ಕಾಲೋನಿಗಳಲ್ಲಿ ಡೆವಲಪ್ಮೆಂಟ್ ಮಾಡೋಕೆ ಹಣ ಇಟ್ಟಿದ್ದಂಥದನ್ನ ಕಾಲೋನಿಗಳಲ್ಲಿ CC ರಸ್ತೆ ಇರ್ಬೋದು, ಡ್ರೈನೇಜ್ ಇರ್ಬೋದು, ಶೌಚಾಲಯ ಇರ್ಬೋದು, ಸಮುದಾಯ ಭವನ ಇರ್ಬೋದು, ಮನೆ ಕಟ್ಟೋದಕ್ಕಿರ್ಬೋದು, ಹಸು ಲೋನ್ಗಿರ್ಬೋದು, ಕುರಿ ಲೋನ್ಗಿರ್ಬೋದು, ಕಾರ್ ಲೋನ್ಗಿರ್ಬೋದು, ಮೋಟರ್ ಬೈಕ್ ಲೋನ್ಗಿರ್ಬೋದು, ಟ್ರ್ಯಾಕ್ಟರ್ ಲೋನ್ಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಸ್ಕಾಲರ್ಶಿಪ್ಗೆ, ಹೈಯರ್ ಎಜುಕೇಶನ್ಗೆ ಫಾರಿನ್ ಕಳ್ಸೋಂಥದಕ್ಕೆ ಮೀಸಲಿಟ್ಟಿದ್ದಂಥ ಹಣವನ್ನ 40,000 ಕೋಟಿ ಹಣವನ್ನ ನುಂಗಿ ನೀರು ಕುಡಿದಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಗ್ಯಾರಂಟಿಗಳನ್ನ ಹೆಸರು ಹೇಳ್ಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸನೂ ಆಗ್ತಾ ಇಲ್ಲ. ಇವತ್ತು ಅಂಬೇಡ್ಕರ್ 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 ಅಂತ ಹೇಳ್ತಾ ಇದ್ದೀರಿ. ಯಾವ ಮಾನ ಮರ್ಯಾದೆ ಇದೆಯಾ ನಿಮ್ಗೆ ಅಂಬೇಡ್ಕರ್ ಹೆಸರು ಹೇಳೋದಕ್ಕೆ? ಯಾವ ಅಂಬೇಡ್ಕರ್ಗೆ ನೀವು ಮೋಸ ಮಾಡಿದ್ರು? ಅಂಬೇಡ್ಕರ್ ಮೂಲ ಉದ್ದೇಶ ಏನಿತ್ತು, ಸಂವಿಧಾನದ ಉದ್ದೇಶ ಏನಿತ್ತು, ಅದನ್ನೆಲ್ಲ ತಿದ್ದುಪಡಿ ಮಾಡಿ ಪತ್ರಕರ್ತರಿಗೆ ಸ್ವತಂತ್ರನ ಕಿತ್ಕೊಂಡು ಅವ್ರನ್ನ ಜೈಲ್ಗೆ ಹಾಕಿದ್ರಿ. ಎಮರ್ಜೆನ್ಸಿ ಟೈಮಲ್ಲಿ 1,23,000 ಜನ ವಿವಿಧ ರಾಜಕೀಯ ಪಕ್ಷದ ಮುಖಂಡರುಗಳನ್ನ, ಸ್ವತಂತ್ರ ಹೋರಾಟಗಾರರನ್ನ ಅವ್ರನ್ನೆಲ್ಲ ಜೈಲ್ಗೆ ಹಾಕಿದ್ರಿ. ಎಷ್ಟೋ ಜನನ್ನ ಕೊಲೆ ಮಾಡಿದ್ರಿ. ಎಷ್ಟೋ ಜನ ಯುವಕರನ್ನ ಸಂತಾನಹರಣ ಆಪರೇಷನ್ ಮಾಡಿಸಿದ್ರಿ. ಇವತ್ತು ಹೆಣ್ಮಕ್ಳಿಗೆ 33% ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ಸರ್ಕಾರ. OBC commission ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ಸರ್ಕಾರ. ಹಿಂಗೆಲ್ಲ ಇರಬೇಕಾದ್ರೆ ಸರ್ಕಾರ ಅವ್ರು ಹೋಗಿರೋ ಕಡೆ ಸೊನ್ನೆ ಸುತ್ತಿದ್ದಾರೆ. ಈಗ ನಾವು ಹೋಗಿದ್ರಿ ಕರ್ನಾಟಕದಿಂದ, ನಮ್ಗೆ 8 MLA constituency ಕೊಟ್ಟಿದ್ರೆ 8 ಗೆದ್ದಿದ್ದೀರಿ. ಹೇಳಿ, ಮಧುಬನಿ ಇರ್ಬೋದು, ನಮ್ಮಲ್ಲಿ ದರ್ಭಾಂಗ ಇರ್ಬೋದು, ಆಮೇಲೆ ಸೀತಾಮಢಿ ಇರ್ಬೋದು, ಇಲ್ಲೆಲ್ಲ ನಾವು ಹೋಗಿದ್ರಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಸಂಸದರು, ಆಗಿನ ಮಂತ್ರಿಗಳು ತಂದಿರ್ತಕ್ಕಂಥ ಹಣ, ಅವ್ರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಮರೆತು ಗ್ಯಾರಂಟಿಗಳಕ್ಕ ಮಾರುವುದ್ರು ಕೆಲವರೆಲ್ಲ. ಇವತ್ತು ಅವ್ರ ಪಶ್ಚಾತ್ತಾಪ ಆಗ್ತಾ ಇದೆ. ಇಲ್ಲಿಗೆ ಯಾರು ಇರಬೇಕಾಗಿತ್ತು, ಯಾರು ಸರ್ಕಾರ ಇರಬೇಕಾಗಿತ್ತು ಅಂತೇಳಿ ಜನಗಳಿಗೆ ಇವತ್ತು ಬುದ್ಧಿ ಬಂದಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೇದೇ ಆಗುತ್ತೆ. ಕರ್ನಾಟಕದಲ್ಲಿ ಹಂಗಾರೆ ಓಟ್ ಚೋರಿನೇ ಆಗಿರೋದು. ಸಿದ್ದರಾಮಯ್ಯನವ್ರು ರಿಸೈನ್ ಕೊಡ್ಲಿ, ಇಲ್ಲಿ ಎಲೆಕ್ಷನ್ ಬರ್ಲಿ. ಇವಾಗ ಏನ್ ಹೇಳಿ,
ಕುಡಿಲಾರದವರು.
ಕರ್ನಾಟಕದಲ್ಲಿ ಓಟ್ ಚೋರಿ ಆಗಿರೋದನ್ನು ಜನತಾ ಜನಾರ್ದನ್ನ ಆದೇಶ ಅಂತ ನಾವು ತಿಳ್ಕೊಂಡಿದ್ದೀರಿ. ಅವ್ರು ಗೆದ್ರೆ ಮಾತ್ರ ಓಟ್ ಚೋರಿ ಅಲ್ಲ, ನಾವು ಗೆದ್ದಾಗ ಮಾತ್ರ ಓಟ್ ಚೋರಿ. ಓಟ್ ಚೋರಿ ಮಾಡಿರ್ತಕ್ಕಂಥವ್ರು ನೆಹರು ಅವರು, ಓಟ್ ಚೋರಿ ಮಾಡಿರ್ತಕ್ಕಂಥವ್ರು ಇಂದಿರಾ ಗಾಂಧಿ ಅವರು. ಅರ್ಥ ಆಯ್ತಾ? ಓಟ್ ಚೋರಿ ಮಾಡಿರ್ತಕ್ಕಂಥವ್ರು ಯಾರು ಅಂತೇಳಿ ರಾಜಣ್ಣನು ಹೇಳೋರೆ, ಪರಮೇಶ್ವರರು ಹೇಳಿದ್ದಾರೆ. ಯಾರ್ಯಾರು ಓಟ್ಗಳು ಹಾಕೊಂತಾರೆ ಬಿಹಾರದಲ್ಲಿ ಹೇಳ್ತಾರೆ ಪ್ರತಿಯೊಂದು ಊರಲ್ಲೂ ನಮ್ಮನ್ನ ಓಟ್ ಹಾಕೊಳ್ಳೋದಕ್ಕೆ ನಮ್ಗೆ ಸ್ವತಂತ್ರ ಇರಲ್ಲ, ಇವತ್ತು ನಮ್ಮ ಓಟ್ ನಾವು ಹಾಕೊಂತ ಇದೀರಿ. ನಮಗೆ NDA ಸರ್ಕಾರ ಬಂದಿದ್ದಾದ್ಮೇಲೆ ನಮ್ಗೆ ನಿಜವಾಗ್ಲೂ ಸ್ವತಂತ್ರ ಬಂದಿದೆ, ಡೆವಲಪ್ಮೆಂಟ್ ಆಗ್ತಾ ಇದೆ. ನಮ್ಮ ಮಕ್ಕಳಿಗೆ ರಸ್ತೆಗಳು ಇನ್ನೊಂದು ಮತ್ತೊಂದು ಮಾಡಿ ಕಂಪ್ನಿಗಳೆಲ್ಲ ಇಲ್ಲೇ ಬಂದು ನಾವು ವಲಸೆ ಹೋಗೋದನ್ನ ತಡೆಯುವಂಥ ಕೆಲಸಗಳನ್ನ ನಮ್ಮ ಹೆಣ್ಣು ಮಕ್ಕಳಿಗೆ ಇವತ್ತು ಒಂದು ರಕ್ಷಣೆ ಬಂದಿದೆ. ಹೆಣ್ಮಕ್ಳಿಗೆ ಬೈಸ್ಕಲ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಯಾವುದೇ ಸ್ಕೀಮ್ಗಳು ಕೇಂದ್ರದಿಂದ ಕೊಟ್ಟಿರ್ತಕ್ಕಂಥದ್ದು ನೇರವಾಗಿ ಹೋಗಿ ಅವ್ರಿಗೆ ತಲುಪ್ತಾ ಇದೆ. ಮೊದಲು ರಾಜೀವ್ ಗಾಂಧಿ ಹೇಳ್ದಾಗೆ 1 ರೂಪಾಯಿ ಕಳಿಸಿದ್ರೆ 85 ಪೈಸೆ ಸೈಡ್ಗೆ ಹೋಗಿ 15 ಪೈಸೆ ಮಾತ್ರ ಹೋಗ್ತಾ ಇತ್ತು. ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲಿ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ನಡೀತಾ ಇರ್ತಕ್ಕಂಥ ಸರ್ಕಾರ ಹೇಳ್ದಂತೆ ನಡ್ಕೊಳ್ಳುತ್ತೆ, ನುಡಿದಂತೆ ನಡೀತೈತೆ ಅಂತ ಹೇಳಿ ಓಟ್ ಹಾಕಿದ್ದಾರೆ.